ಮುಂಬಯಿಯ ಹಿರಿಯ ಸಾಮಾಜಿಕ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ನ ವಿದ್ಯಾ ಉಪಸಮಿತಿಯ ಆಯೋಜನೆಯಲ್ಲಿ ವಿದ್ಯಾರ್ಥಿಗಳ ದತ್ತು ಸ್ವೀಕಾರ, ಪ್ರತಿಭಾ ಪುರಸ್ಕಾರ ಹಾಗೂ ನೂತನ ವೆಬ್ಸೈಟ್ ಲೋಕಾರ್ಪಣಾ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೆಂಟರ ಆದಿತ್ಯವಾರ ಸಾಂತಾಕ್ರೂಸ್ ಪೂರ್ವದ ಬಿಲ್ಲವ ಭವನದ ಶ್ರೀ ನಾರಾಯಣ ಗುರು ಸಭಾಗೃಹದಲ್ಲಿ ಯಶಸ್ವಿಯಾಗಿ ಜರುಗಿತು. ಮೊದಲಿಗೆ ಅಸೋಸಿಯೇಷನ್ನ ನೂತನ ವೆಬ್ಸೈಟ್ ಅನ್ನು Billava Chamber of Commerce and ಇಂಡಸ್ಟ್ರೀಸ್ನ ಕಾರ್ಯಾಧ್ಯಕ್ಷ ಎನ್ ಟಿ ಪೂಜಾರಿ ಉದ್ಘಾಟಿಸಿದರು. ಬಳಿಕ ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭವನ್ನು ಮುಖ್ಯ ಅತಿಥಿ ಬಂಟರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ವಿಶ್ವಾತ್ ಕೆಮಿಕಲ್ಸ್ನ ಸಿಎಂಡಿ ವಿವೇಕ್ ಶೆಟ್ಟಿ, ಗೌರವ ಅತಿಥಿಗಳಾದ ಎಸ್ಎಂ ಶೆಟ್ಟಿ ಕಾಲೇಜ್ ಪವಯ್ಯ ಕಾರ್ಯಾಧ್ಯಕ್ಷ ಹಾಗೂ ಶ್ರೀರಥ್ ಫೈನಾನ್ಸ್ನ ಸಿಎಂಡಿ ಮುಂಡ್ಕೂರು ರತ್ನಾಕರ್ ಶೆಟ್ಟಿ, ಸಿಎ ಗಂಗಾಧರ್ ಎಸ್ ಪೂಜಾರಿ, ಬೀದರ್ನ ಮಾಜಿ ಜಿಲ್ಲಾ ಆರೋಗ್ಯ ಮೇಲ್ವಿಚಾರಕಿ ಶುಭಾವತಿ ದೀಪ ಬೆಳಗಿ ಚಾಲನೆ ನೀಡಿದರು.
ಶ್ರೀ ಗಣನಾಥ ಸಿಂಧೂರವರ್ಣ ಕರುಣಾ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸು.
ವಿದ್ಯಾ ಉಪಸಮಿತಿಯ ಕಾರ್ಯಾಧ್ಯಕ್ಷ ವಿಶ್ವನಾಥ್ ತೋನ್ಸೆ ಸ್ವಾಗತಿಸಿದರು.
ದಿನ ಸಾವಿರದ ಒಂಬೈನೂರ ಮುಪ್ಪತ್ತೆರಡರ ಸ್ಥಾಪನಾ ಈ ಸಂಸ್ಥೆ ವಿದ್ಯಾರ್ಜನೆಗೆ ಯಾಪಲ ಪ್ರೋತ್ಸಾಹ ಕೊರಂದೆ ಬೈದುಂಡು. ವಿದ್ಯಾರ್ಜನೆಗೆ ಅಸ್ರಾದು ಪೂರಾ ಸಂಸ್ಥೆ ಎಲ್ಲ ಪೂರಾ ಕಮಿಟಿ ಎಲ್ಲ ಮಸ್ತಾದ ಕೆಲಸ ಬಂದ. ಈ ನಮ್ಮ ಬೊಂಬೈದ ಕರ್ಮಭೂಮಿಡು ಪ್ರತಿಯೊರಿ ಜೋಕುಲ್ಲ ಅಗಲಗಲ ವಿದ್ಯಾಭ್ಯಾಸ ಮುಂದುವರಿಸೋಡು. ವಿದ್ಯಾಭ್ಯಾಸಕ್ಕೆ ಅಸ್ರಾದ ಅಗಲು ಕುಂಠಿತಾವರ ಬಲ್ಲಿ ಎಡ್ಡೆ ಮಾರ್ಕ್ಗೆತ್ತ ಪಾಸಾಯನಗಲಿಗೆ Merit Award ಕೊರಡು, ಅಗಲಿನ ಪ್ರಶಂಸೆ ಮಲ್ಪೊಡು. ಅಂಚನೆ ಎರೆಗ್ಲ ಉದ್ಯೋಗದಾಲ ಅಗಲಿಗೆ ಆರ್ಥಿಕವಾದ ದಾಲಾಂಡ ಒಂಚೂರು ಪಿರ ಇತ್ತೆರಡು ಅಗಲಿಗೆ ಅಡಾಪ್ಷನ್ ಮಲ್ತೊಂದಿಲ್ಲ. ನಾವು ಪತ್ತನೇ ಸ್ಟ್ಯಾಂಡರ್ಡ್ ಮಿತ್ರರು ಕಲ್ಪನಗಳಿಗೆ ಗ್ರಾಜುಯೇಷನ್ ಲೆವೆಲ್ ಮುಟ್ಟ ಮಲ್ತೊಂದಿಲ್ಲ. ಈ ಎಡ್ಡೆ ಕೆಲಸವನ್ನು ನಮ್ಮ ಹಮ್ಮಿಕೊಂಡೊಂದು ಪ್ರತಿ ವರ್ಷ ಮಲ್ತೊಂದು ಎರಡು ಸಾವಿರದ ಆಜೇಳು ನಮ್ಮ ಅಮೃತ ವಿದ್ಯಾನಿಧಿ ಮಲ್ತದ್ದು ನೆಕ್ಕಸ್ರಾದ ಫಂಡಿಂಗ್ ಮಾತ ಆವೊಂದುಂಡು. ಮಸ್ತ್ ಜನ ಈ ಕಾರ್ಯಕ್ರಮವು ನಂಗೆ ಮಾತ ಪ್ರೋತ್ಸಾಹ ಮಲ್ದೆ. ಇನ್ನಿತರ ಇಂಕಲ್ನ ಈ Merit Award ಕಾರ್ಯಕ್ರಮ ಅಂಚನೆ adoption, financial help, local ಸ್ಟೂಡೆಂಟ್ಗಳಿಗೆ ಮಾತ್ರ ಫೈನಾನ್ಷಿಯಲ್ ಹೆಲ್ಪ್ ಕೊರ್ಪ. ಈ ಕಾರ್ಯಕ್ರಮ ಎಂಕಲಿನಿ ಹಮ್ಮಿಕೊಂಡದ ನಿಗಲ್ ಮಾತ ಬೈದರ್ ಇಚ್ಚಿನ ಮಾತ ಪ್ರತಿಭೆಲ್ಲ ಕಿಟಿಲಿ ಮಾತ್ರ ನಮ್ಮೊಟ್ಟು ಉಲ್ಲೇರು. It's a sparkle of you know talents here. ಮಸ್ತ್ ಜನ they are the sparkles of the talents.
That sparkles are really shining. ಅದು ನನ್ನ ಹೆಚ್ಚು ಶೈನ್ ಆವಡು, ಸಮಾಜವು ದೇಶವು ಕೀರ್ತಿ ಕಾಣೋಡಿನ ನಮ್ಮ ಇಚ್ಛೆಡ ಶ್ರಾದ ದೇಹದ ಶ್ರಾದ ಇನಿ ಈ ಕಾರ್ಯಕ್ರಮ ಹಮ್ಮಿಕೊಂಡ.
ವಿದ್ಯಾ ಉಪಸಮಿತಿಯ ಕಾರ್ಯದರ್ಶಿ ಹರೀಶ್ ಪೂಜಾರಿ ಕೊಕ್ಕರ್ಣೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
Billawar Association ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಬಕ ಶೈಕ್ಷಣಿಕ ಈ ನಾಲ್ಕು ಕ್ಷೇತ್ರದ ಎಡ್ಡೆ ಪುಗರ್ತೆ ಪಡೆದಿನ ಬಾರಿ ಪಿರಾಕದ ಸಂಸ್ಥೆ. ಮುಂದಿನ ಕಟ್ಟದಿನ ಮಹನೀಯರು ಅಗಲ ಮನಸ್ಸಲ್ಲಿ ಇದ್ದ ನಮ್ಮ ಜೋಕುಲು, ನಮ್ಮ ಸಮುದಾಯದ ಜೋಕುಲು ಎಜುಕೇಶನ್ ದತ್ತೊಂದು ಬಾರಿ ಎಡ್ಡೆ ಔಟ್ ಪನ್ಪಿ ಒಂದು ನಾರಾಯಣ ಗುರುನ ತತ್ವಲ ಅಂದು ಆರು ಪಂಡಿನೊಂದೇ ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ. ಒಂದು ರಡ್ಡೆತ ಮೀನಿಂಗ್ ಮಸ್ತ್ ಇತ್ತಂಡಲ್ಲ, ನಮ್ಮ ವಿದ್ಯೆಗೆ ಹೆಚ್ಚ ಒಂಜಿ ಪ್ರೋತ್ಸಾಹ ಕೊರ್ಪಿನ ದೃಷ್ಟಿಡ್ ಬಿಲ್ಲವರ ಅಸೋಸಿಯೇಷನ್ ಮಸ್ತ್ ವರ್ಷ ನಿಂಚಿ ದುಂಬು ಎಲ್ಲೆಲ್ಲಿ ಅಮೌಂಟ್ ಕೊರೊಂದಿತ್ತರು. ಇತ್ತೆ ಹರೀಶ್ ಅಮೀನ್ನ ನೇತೃತ್ವಡು ನಮ್ಮ ಜೋಕುಲಿಗೆ ಒಂತೆ ಮಲ ಮಲ ಅಮೌಂಟ್ ಈ ವರ್ಷ ದಿಂಚಿ ಕೊರೊಂದುಲ್ಲೇರ. ಬಂದುಲೆ ನಮ್ಮ ಪಡುವೆಳ್ಳಿ ಎರಡು ಶಾಲೆ ನಡಪಡೊಂದಿಲ್ಲ. ಒಂಜಿ ಕನ್ನಡ ಮೀಡಿಯಂ ಶಾಲೆ, ಒಂಜಿ ಇಂಗ್ಲೀಷ್ ಮೀಡಿಯಂ ಶಾಲೆ. ಕನ್ನಡ ಮೀಡಿಯಂ ಶಾಲೆಗೆ ಗ್ರಾಂಟಿನ ಏಡುಂಡು, ಸ್ಯಾಲರಿ ಬರ್ಪುಂಡು. ಆಂಡ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೂ ಬಿಲ್ಲವರ ಅಸೋಸಿಯೇಷನ್ ಆಗಲೇ ಮತ್ತೆ ಸಂಬಳ ಮತ್ತೆ ಕೊರೊಂದುಂಡು, ಅದಕ್ಕೆ ಗ್ರಾಂಟ್ ಇಜ್ಜಿ. ಮಸ್ತ್ ಖರ್ಚು ಉಂಡವಳು, ವರ್ಮ ಬಸ್ ಉಂಟು, ಆ ಬಸ್ದ ಮೇಂಟೆನೆನ್ಸೇ ಪ್ರತಿ ತಿಂಗಳು ಮಸ್ತ್ ಬಿಲ್ ಬರ್ಪುಂಡು. ಆತೆ ಅತ್ತು ನಮ್ಮ ಒಂದೇ ಉದ್ದೇಶ ಪಂಡ ಎಜುಕೇಶನ್ಗೆ ವಾರೀತಿ ಇಲ್ಲ, ನಮ್ಮ ಜೋಕಲವರು ಕಡಿಮೆ ಇದ್ದು ಪಡ ಸಾಧ್ಯ ಉಂಟು. ಆಂಡ ಬೇತ ಜನ ಕಾಣಲ್ಲ, ನಮ್ಮ ವಿದ್ಯೆಗೆ ಪಿರ ನಮ್ಮ ಬಡವರಿಗೆ ಒಂಜಿ ಸಹಾಯ ಆಯೋಡು ಪನ್ಪಿನ ಒಂಜಿ ದೃಷ್ಟಿಡ್ ನಮ್ಮ ಇತ್ತಲ ಅವೇನು ನಡಪಡೊಂದಿಲ್ಲ. ಬಾಂಬೆಲ್ಲ ನಮ್ಮ ಗುರುನಾರಾಯಣ ನೈಟ್ ಸ್ಕೂಲ್ ಉಂಡು ಬಂದುಲೆ, ಅವು ನೂರು ಪರ್ಸೆಂಟ್ ರಿಸಲ್ಟ್ ಬರೋದುಂಟು. ಆಜ್ ಆಜ್ ಏಳು ವರ್ಷ ಇಂಚೆ ನೂರು ಪರ್ಸೆಂಟ್ ರಿಸಲ್ಟ್ ಬರೋದುಂಟು. ಪಡುವೇಳಿಲ್ಲ ನಮ್ಮ ಸ್ಕೂಲು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಕ್ಕ ಒಂದು ಕ್ರೀಡೆ ಇಲ್ಲ, ಬಾರಿ ಮಲ್ಲ ಪುಗರ್ತೆ ಪಡೆದಿನ ಶಾಲೆ ಆದ ಉಂಟು.
ಬಿಲ್ಲವರ ಅಸೋಸಿಯೇಷನ್ನ ಗೌರವ ಪ್ರಧಾನ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್ ಅಸೋಸಿಯೇಷನ್ನ ಬಗ್ಗೆ ಮಾಹಿತಿ ನೀಡಿದರು.
ಶೈಕ್ಷಣಿಕ ಕ್ಷೇತ್ರದ ನಮ್ಮ ಹೆಚ್ಚಿನ ಮಹತ್ವವನ್ನು ಬಿಲ್ಲವರ ಅಸೋಸಿಯೇಷನ್ ಸುರುದಿಂಚಿಲ ಕೊರದು ಬರೋದುಂಡು. ಆ ವಿಷಯಡು ಒಂಜಿ ರಡ್ಡು ಶಾಲೆ ಎಂಕಲ್ಲ ಆ ವಿಷಯಡು ಹರೀಶ್ ಕೊಕ್ಕರ್ಣೆ ಆಲ್ರೆಡಿ ಪರಂದು ಪಂದುಲ್ಲೆರ್. ಆ ವಿಷಯ ಯಾನ್ ಹೆಚ್ಚ ಪಾತೆರುಜಿ. ಕುಡೊಂಜಿ ಕ್ಷೇತ್ರ ಪನ್ನ ಸಾಂಸ್ಕೃತಿಕ ಕ್ಷೇತ್ರ. ನಮ್ಮ ಗುರುನಾರಾಯಣ ಯಕ್ಷಗಾನ ಮಂಡಳಿ ಮರಣಿ ಎನ್ಪನೇ ವರ್ಷದ ಸಂಭ್ರಮವನ್ನು ಬಾರಿ ವಿಜೃಂಭಣೆ ನಮ್ಮ ಮೂಲ ಆಚರಿಸಾಯ. ಆಯ್ತು ಎಡ್ಡೆ ಪ್ರತಿಭಾವಂತ ಕಲಾವಿದರು ಸದಸ್ಯರಾದಿತ್ತದು ಆ ಒಂಜಿ ಪ್ರತಿಷ್ಠಿತ ಯಕ್ಷಗಾನ ಮಂಡಳಿಯಾದ ಮುಂಬೈ ಬೇರೆ ಒಂದುಂಡು. ಅದೇ ರೀತಿ ಮಹಾರಾಷ್ಟ್ರ, ಗುಜರಾತ್ ಅಂಚನೆ ಕರ್ನಾಟಕಡು ತನ್ನ ಯಕ್ಷಗಾನ ಪ್ರದರ್ಶನ ಮಲ್ತದುಂಡು ಪಂಡ್ರೆ ಸಂತೋಷ ಒಂದುಂಡು. ಈ ಮಹಾ ಮಂಡಳಿ ರಡ್ಡು ಸ ರಡ್ಡು ಸಾವಿರ ವರ್ಷ ರಡ್ಡು ಸಾವಿರಡು ಕರ್ನಾಟಕ ಅಕಾಡೆಮಿ ಕರ್ನಾಟಕ ಜಾನಪದ ಅಕಾಡೆಮಿ ಅವಾರ್ಡ್ ಪಡೆದಿನ ಪ್ರಥಮ ಸಂಸ್ಥೆ ಆದುಂಡು ಪಂಡ್ರೆ ಎಂಗಳಿಗೆ ಹೆಮ್ಮೆ ಒಂದುಂಡು. ಸಾರಸ್ವತ ಕ್ಷೇತ್ರಡು ಪನ್ಪಿನ ಪನ್ನಗ ನಮ್ಮ ಅಕ್ಷಯ ಮಾಸಪತ್ರಿಕೆ ಒಂಜಿ ಮುಪ್ಪತ್ತೇಳು ವರ್ಷದಂಚೆ ಎಡ್ಡೆ ಪ್ರಕಟಣೆ ಕೊರದು, ಮಾಸಿಕ ಪತ್ರಿಕೆ ಎಡ್ಡೆ ಪ್ರಕಟಣೆ ಕೊರದು ಓದುಗರಿಗೆ ಓದುಗರಿಗೆ ಮೆಚ್ಚುಗೆ ಆಪಿನಂಚಿತನ ಲೇಖನ ಕೊರ್ದು ಒಂಜಿ ಪೂರ ಕುಲ್ಲಪನ ತಿಂಗಳು ಎಡ್ಮ ಒರ್ಮ ತಾರೀಕಿಗೆ ಜನಕುಲು ಕಾತೊಂದು ಯಾಪ ಅಕ್ಷಯ ಬರ್ಪುಣು ಒಂದು ಅಂಚಪನ ಆತ್ ಪ್ರಶಸ್ತಿ ಪ್ರಸಿದ್ಧಿ ಪಡೆದಿನ ಮಾಸಪತ್ರಿಕೆ. ಅವು ಸುಮಾರು ಆಯ್ತ ಓದುಗರ ಸಂಖ್ಯೆ ಐವತ್ತು ಸಾವಿರ ಮುಟ ಉಪ್ಪರ ಸಾಧ್ಯ ಉಂಡು. ಅವರ ಬಿಲ್ಲವರ್ ಅಸೋಸಿಯೇಷನ್ ಪ್ರಾಯೋಜಕತ್ವಡು ನಡತುಂಡು. ಧಾರ್ಮಿಕ ಕ್ಷೇತ್ರಡು ಪನ್ಪಿನಂಡ ಪ್ರತಿ ಗುರುವಾರ ನಮ್ಮ ಭಜನೆ ಮೂಲ್ ಬಿಲ್ಲ ಭವನ ಇತ್ತು. ಈಗ ಲೋಕಲ್ ಆಫೀಸ್ ಇರುವತ್ತೆರಡು ಲೋಕಲ್ ಆಫೀಸ್ ನಡತೊಂದುಂಡು. ಅವೇ ರೀತಿ ವಿವಿಧ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಪ ಅಲ್ಪ ನಡತದೆ. ನಮ್ಮ ಒಂಜಿ ಸನಾತನ ಸಂಸ್ಕೃತಿಯನ್ನು ಮುಂಬೈಡ್ ಬೆಳಭಾವನಂಚಿನ ಎಡ್ಡೆ ಕೆಲಸವನ್ನು ಬಿಲ್ಲವರ್ ಅಸೋಸಿಯೇಷನ್ ಮಲ್ತೊಂದುಂಡು.
ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ವೈದ್ಯಕೀಯ ಪದವಿ, ಇಂಜಿನಿಯರಿಂಗ್, ಸಿಎ ಇನ್ನಿತರ ಉನ್ನತ ಪದವಿ ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಅರ್ಹ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕ ದತ್ತು ಸ್ವೀಕಾರ ಮಾಡಲಾಯಿತು.
ಮುಖ್ಯ ಅತಿಥಿ ಬಿ ವಿವೇಕ್ ಶೆಟ್ಟಿ, ಗೌರವ ಅತಿಥಿಗಳಾದ Ratnakar Shetty Mundkur, N T Poojary, C A Gangadhar Poojary ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು.
ಮುಂಬೈಡಿ ಕರಿನ ಕೆಲವಾರು ವರ್ಷದಿಂಚ ಇತ್ತನ ಪ್ರತಿಷ್ಠಿತ ಒಂದು ಅಸೋಸಿಯೇಷನ್ ಅಥವಾ ಸಂಘಡು ಬನ್ಸಂಘ ಬಾಂಬೆ ಅಂಚನೆ ಬಿಲ್ಲವ ಅಸೋಸಿಯೇಷನ್ ಈ ರಡ್ಡು ಸಂಘ ಒಂಜಿ ಜೊತೆ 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 ಆದ್ ಬರೊಂದುಂಡು. ದಯಪಂಡ ಬನ್ಸಂಘ Mumbai start in nineteen twenty seven, ಸ್ವಲ್ಪ ಏಳು ವರ್ಷ ನನ್ನ ಮೂಜು ವರ್ಷದಲ್ಲೇ ಈ ನೂರು ವರ್ಷ ಸೆಲೆಬ್ರೇಟ್ ಮನ್ಪುನ ಅಂಚನೆ ಪ್ರೋಗ್ರಾಮ್ ಅಂತಂದುಂಡು ಬನ್ಸಂಘ ಬಾಂಬೆ. ಅಂಚನೆ ಪಲ್ಲೆ Billava association started in nineteen thirty two. Association ಇಂಚಿನ ಮಲ್ಪೆ ಅಥವಾ ಇಂಚಿನ ಮಲ್ಲ ಸಂಘ ಸಂಸ್ಥೆ ಕಟ್ಟಿಟ್ಲ unless it reaches the poorest of the poor people in our association ದಾಲ it matlab and especially for the education ಉಂಡತ್ತ I think you know that we have to give it. ಆಡ ಮಾತ್ರ ಅವಾರ್ಡ್ ಕೊರಡು, ರಿವಾರ್ಡ್ ಕೊರಡು and not for the adoption. So ಆ ಲೆವೆಲ್ಗೆ ನಿಕ್ಲು ಮಾತೆಲ್ಲ ಸೇರಿದೆ ಪ್ರತಿ ಒಂಜಿ ಬಿಲ್ಲವೆಲ್ಲ you should come to that particular level. ಅಗ್ಲ ಪೇರೆಂಟ್ಸೇ ಅಗ್ಲ ಒಂಜಿ ಎಜುಕೇಶನ್ ಕೊರ್ಪುನಂತ ತಾಕತ್ತು ಬರು. That is how you know that get transformation can take place in any society. ಅಂಚೆ how who became the richest people in the world? That is the oil people. But the Gulf would oil thickened. That is transformed everything. Gulf, the Sheikh Naklu, they became the richest people in the world. The third came, people came the education. Saraswati Lakshmi ತುಳುನಾಡ ಅವರು ಸರಸ್ವತಿ ಬರ್ತಾರೆ. ಅವರು ಬಂಡ ಏನಿಗೆ ಎಜುಕೇಶನ್ ಉಂಡ they became the richest people. Like Microsoft, you talk of the Bill Gates, you talk of the Zuckerberg, you talk of Jack Ma, or India for that matter, person like Narayan Swami, you know that who's Infosys, Wipro. This is the turning point. As well, this is the third stage of education. It then in the future, education, certain classes of people will always get. Now, what is going to for the future is, is the artificial intelligence, which Mister Gangadhar Pujari has referred. But uh, this is going to make a big difference. ಅಂಚನೆ ಟ್ರಾನ್ಸ್ಫಾರ್ಮೇಶನ್ ಇತ್ತು ನಾಲ್ ಸ್ಟೇಜ್ ಉಲ್ಲ ನಮ್ಮತ್ತೆ. ಆಡ ನಾಲ್ ಸ್ಟೇಜ್ ಹಿಡ್ದು ನಮ ಇತ್ತೆಲ್ಲ ಈ ವರ್ಲ್ಡ್ ಇದು ತುಂಬ ಒಂದು ಪುನಗ ನಮ್ಮ ಅಡಾಪ್ಷನ್ ಸ್ಟೇಜ್ ಉಲ್ಲ. This needs to be change, sir. That is a transformation in every community, in every society. That will make a big difference. ಆರನ ಟೈಮ್ ಆರು ಉತ್ನಾಥ ಮಲ್ತೆ ಏನು ಪಂಡ ನಮ್ಮ ಜಯ ಜಯಣ್ಣೆ ಆನ ಟೈಮ್ ಆಲ್ ಮಲ್ತೇನೆ ಮಾತ ದೆಕ್ಪೋಯಿರು. But may not be too much of you know benefit to the ಸಂಘ ಡೈರೆಕ್ಟ್ಲಿ. ಬಟ್ ಮಲ್ತದ ಪಾಯಿಂಟ್ ಡೈರೆಕ್ಟ್ ಜೈಸ ಎಜುಕೇಶನ್ ತಿಕ್ಕಂಡು ಅಂಚೆ ಆಡ ಇತ್ತೆ I mean observing because ಯಾನಿತ್ತೆ ಇಡ ಬೈಂದೆ ಪಂಡ ಯಾನ್ I am very close to the education field because if the higher education is concerned or you know the S M Shetty school is concerned, wherever it is concerned, education open. I gave for one reason that I have been observing Mister Harish Amin. He is a dynamic man. He is a he, he can he can revolutionize, he can change, he can change the concept, he can actually bring something new because he got new ideas, because the old concept doesn't work. This person will make a big difference as far as the education is concerned.
ನಂಗೆ ಒಂಜಿ ಸಪೋರ್ಟು, ಒಂಜಿ ಇನ್ಸ್ಪಿರೇಷನ್ ನಂಗೆ ತಿಕ್ಕಂಡ ನಂಗೆ ನಂಗೆ ಲೈಫ್ ಒಡೆ ಮುಟ್ಟಲ ನಂಗೆ ಮಿತ್ತ ಬೋಲಿ ಅನ್ಪಿನ ಕೊಂಚ ಒಂಜಿ ನಿದರ್ಶನ. ಯಾನಿತ್ತೆ ವಿವೇಕಣ್ಣ ಎಸ್ ಎಂ ಶೆಟ್ಟಿ ಕಾಲೇಜದ ಬಗ್ಗೆ ಬಂಡೇರು ಬೊಕ್ಕ ಒಂಜಿ ಮೂಲು ನಿಕುಲು ಕಾಲೇಜ್ ಮಲ್ಪನ ವಿಷಯ ನಿಕುಲು ಮಸ್ತ್ ಪಾತಿರಿಯರ್. ಎನ್ನ ಒಂಜಿ ನೆಟ್ಟು ಒಂಜಿ ಒಪಿನಿಯನ್ ಒಂಚೂರು ಡಿಫರ್ ಉಂಟು. ದಾಯಕ್ ಬಂಡ ನಂಗೆ ಮೂಲು ಕಾಲೇಜ್ ದಾಯಕ್ ಬೋಡು, ಸ್ಕೂಲ್ ದಾಯಕ್ ಬೋಡು ಬಡದು. ಬಾಂಬೆಡ್ ಸ್ಕೂಲ್ ಬೋಡ್ತಿನ ತುಂಡು, ಕಾಲೇಜ್ ಬೋಡ್ತಿನ ತುಂಡು, ನಂಗೆ ಓ ಮುಟ್ಟ ಪೋಪುಂಡು, ಓ ಸ್ಕೂಲ್ ಅಡ್ಡೆ ಅಪ್ಪುಂಡು, ಓ ಕಾಲೇಜ್ ಒಪ್ಪುಂಡು, ಜನಕ್ಕೆ ಅಡಗೆ ಹೋಗಿನಿ. ಆಡ ನಂಗೆ ವಿವೇಕಣ್ಣ ಪನ್ಲೆಕ್ಕ ದುಡ್ಡು ಓಡು ನಂಗಿತ್ತೆ. ಈ ದುಡ್ಡು ಪತ್ರ ನಿಗಲೈತೆ ಇರುವತ್ತೆರಡು ಲೋಕಲ್ ಆಫೀಸ್ಗೆ ಪಟ್ಟೋಲೆ ದುಡ್ಡು ಬತ್ತಂಡ. ಈ ಪಂಡೇರಿ ಇನ್ನು ಎಂಕಲ್ಲ ವಿವೇಕಣ್ಣ ಪಂಡ ನಮ್ಮ hundred crores we shifted to Buruvil education from S M Shetty school. ಅಂಚೆನೆ ಒಂಜಿ ಸ್ಕೂಲ್ಡು ಇನ್ಕಮ್ ಬತ್ತಂಡ ನಿಗ್ಲೆ ಬೇತೆಗಳ ಡಿಸ್ಟ್ರಿಬ್ಯೂಟ್ ಮಲ್ಪೊಲಿ, ನಿಗ್ಲೆ ವಾ ಕಾಲೇಜ್ಗೆಲ್ಲ ಪೋಲಿ. ನಮ್ಮ ಕಾಲೇಜಿನ ಪುನಃ ಹಾರ್ಡ್ಲಿ ತುಳುಕಲ್ ಪುನಃ ಫಿಫ್ಟೀನ್ ಪರ್ಸೆಂಟ್. ಇತ್ತೆ ಕಾಲೇಜ್ ಬೊಕ್ಕ ಜೂನಿಯರ್ ಕಾಲೇಜ್ ನಂಗೆ ಮಸ್ತ್ ದುಡ್ಡು ಬರ್ಪುಜಿ. ನಂಗೆ ಕಾಲೇಜ್ ಜೂನಿಯರ್ ಕಾಲೇಜಿನ ಫೀಸ್ ಎಂತ ಗೊತ್ತುಂಟೆ? ನಂಗೆ ಕಾಲೇಜಿನ fees maximum thirty thirty five thousand fees. Junior college ಅಂಚೆ ಕಾಲೇಜ್ ಒಂಜಿ ಮ್ಯಾಕ್ಸಿಮಮ್ ನಂಗೆ ಸ್ಪೆಷಲೈಸ್ಡ್ ಕೋರ್ಸ್ ದಿಂಡ fifty fifty two thousand sixty thousand ಮಟ್ಟ ಮ್ಯಾಕ್ಸಿಮಮ್. ಐಟ್ ನಿಗಲಿಗೆ ದುಡ್ಡು ಬರ್ಪುಜಿ. ಒಂಜಿ ನಮ್ಮ ಪೋಡು ಇಟ್ಟು ಗೊತ್ತುಂಡೆ, ನಮ್ಮ ಪ್ರೀ ಪ್ರೈಮರಿ ಎಸ್ ಎಸ್ ಸಿ ಮುಟ್ಟ ಪೋಡು ಐಟ್ ಮಸ್ತ್ ದುಡ್ಡು ಬರ್ಪುಂಡು. ದಯಪಟ್ಟ ಐಟು ಅಂತ ನಂಗೆ ಪುದರ್ಲ ಮಲ್ಪೋಡು ಒಂಚೂರು ಈತನಿಗೆ ವೆಬ್ಸೈಟ್ ಮಲ್ತಾರೆ ಆಲೆ ಕೂಡ ಅವನ್ನ ಒಂಚೂರು ಐಕ್ ಎಜುಕೇಶನ್ ಪೂರ ಒಂಜಿ ಪೂರ ಖಾಲಿ ಹೈಪ್ ಮಲ್ಪಡೆ ಅಂತೆ ಒಂದು ಹೈಪ್ ಮಲ್ತದ್ದು ಪೋಡು. ನಮ್ಮ ನಂಗೆ ಸಂಘ ಸಂಸ್ಥೆ ಒಂಜಿ ವೇದಿಕೆ ಮಾತ್ರ, ನಂಗೆ ಒಂಜಿ ವೇದಿಕೆ, ನಂಗೆ ಬೇಲೆ ಮಲ್ಪರೆ ಒಂಜಿ, ನಂಗೆ ಒಂಜಿ ಸಪೋರ್ಟ್ ಒಂಜಿ ವೇದಿಕೆ ತಿಕ್ಕು. ನಮ್ಮ ಬೊಂಬೆಡು ಪ್ರತಿ ಒಂಜಿ ಜಾತಿಯ ಸಂಸ್ಥೆ ಈತ ಒಂಜಿ ಮೆಗ್ಗೆ ಫಲ ಲೆಕ್ಕ ಉಲ್ಲರು ಒಂದು ಊರು ದಿಕ್ಕ ಅಂದ ನಂಗೆ ಬಾರಿ ಈ ಜಾತಿ ಪೂರ ಫ್ಯೂಚರ್ ಆನಗೊಂಡದೆ. ಫ್ಯೂಚರ್ ಅನ್ನಕ ನಮ್ಮ ಪೂರ ನಮ್ಮ ಒಟ್ಟುಗಾರ ಸಾಧ್ಯ ಉಂಟು ನನ್ನ ಫ್ಯೂಚರ್. ದೇಪಂಡ ನಮ್ಮ ಒಟ್ಟುಗಾಜಿಲ್ಲ ಬಾರಿ ಬಂಗ ಉಂಟು. ದೇಪಂಡ ನಮ್ಮ ಮೂಲ ನಮ್ಮ ಕಟ್ಟೊಂದು ಉಪ್ಪುವ ಬೊಕ ಒಂಜಿ ಕೊಂಡು ನಮ್ಮ ಬೇತೆ ಜಾತಿದಾಗಲು ಬ್ಯಾರ್ಲು ಪೂರ ಮಲ್ಲ ಒಂಜೇ ಸಂಖ್ಯೆಡಾಗಲು ಒಟ್ಟುಗಾಪಿ. ಸೊ ಸಪೋಸ್ ನಮ್ಮ ನಮ್ಮ ಒಂಜಿ ಸನಾತನ ಹಿಂದೂ ಧರ್ಮದ ಬಗ್ಗೆ ಎನ್ನಂಡ ನಮ್ಮ ಒಂಜತ್ತು ಒಂಜಿನ ಒಟ್ಟುಗ ಆವಡಿ.
ಇನಿ ಒಂಜಿ ಮಲ್ಲ ವಿಷನ್, ನಮ್ಮ ಬಿಲ್ಲವ ಅಸೋಸಿಯೇಷನ್ ಮಲ್ಲ ಒಂದು ವಿಷನ್ ಉಂಡು. ಅವು ಹರೀಶನ್ನ ಪನ್ವೇರು ಕಾಲೇಜ್ ಅವಡು ದಾಯ ಕಾಲೇಜ್ ಅವಡು. ಇನ್ನು ನಮ್ಮ ಜೋಕುಲು ಬಿಲ್ಲವರ ಅಸೋಸಿಯೇಷನ್ ಎಡ್ಡೆ ಕಲ್ಪನಕುಲು ಉಲ್ಲೇರು. ಆಂಡ ಡ್ರೀಮ್ ಉಂಡು, ಅವು ಫುಲ್ ಫಿಲ್ ಸಾಧ್ಯ ಇಪ್ಪು, ಜೋರ ಫೈನಾನ್ಷಿಯಲ್ ಡಿಫಿಕಲ್ಟಿ ಇಪ್ಪುಂಡು. ನಗ ನಮ್ಮ ಇತ್ತೆಲ್ಲ ಒಂಜಿ ಇಂಡಿಯನ್ ಪನ್ಪೆರ್ ಜಿ ಡಿ ಪಿ ಎಡ್ಡೆ ಸೆವೆನ್ ಪರ್ಸೆಂಟ್ ಏಯ್ಟ್ ಪರ್ಸೆಂಟ್. ಆಂಡ ವಿಲೇಜ್ ಇಜ್ಜಿ, ವಿಲೇಜ್ ಇತ್ತೆಲ್ಲ ಬಂಗ ಉಂಡು, ಫಾರ್ಮರ್ಸ್ಗಳು ಬಂಗ ಉಂಡು, ಅಕಲ್ನ ಜೋಕುಲೇ ಬಂಗ ಉಂಡು. ಅಂಚಾದ್ ಯಾನ್ ಪನ್ಪಿನ ಇವತ್ತು ನಮ್ಮ ವಿಷನ್ ಬಿಲ್ಲವ ಅಸೋಸಿಯೇಷನ್ದ ನಮ್ಮ ಪ್ರತಿಯೊಂದು ಜೋಕ್ಲೆಗ್ಲ ವೆಲ್ ಎಜುಕೇಷನ್ ಕೊರ್ದು, ನನ್ನ ಗ್ರಾಜುಯೇಷನ್ ಆದ ದಾಲ ಸಾಧ್ಯ ಇಜ್ಜಿ, ನಂಗೆ ಪೋಸ್ಟ್ ಗ್ರಾಜುಯೇಷನ್ ಆವಡು, ಇಂಜಿನಿಯರಿಂಗ್, ಮೆಡಿಕಲ್ ಬೊಕ್ಕ ಸಿ ಎ, ಕಂಪನಿ ಸೆಕ್ರೆಟರಿ ಅಂಚ ಮತ್ತು ಆಂಡ ಮಾತ್ರ ಫ್ಯೂಚರ್ ನಂಗೆ ಲೈಫ್. ನನೊಂದು ಇಂಪಾರ್ಟೆಂಟ್ ಬಾಂಬ್ ಪನ್ನ ಎಂಚಿನ ಗೊತ್ತುಂಡ, ಎಂಕುಂತೆ ಫಿದೆ ಉಳಿತಿನೇಟ್ ಅಂತ ಬ್ಯಾಗ್ ಗೊತ್ತಾಪ ಎರಡು ಮೂರು ವರ್ಷ ಒಂಚಿ ಐದು ವರ್ಷ ಒಂಚಿ ಎ ಎ I ಪನೊಂದುಲ್ಲೆರ್ ನಟೈತ ಗಾಳಿ ತಾಗೊಂದೊಂದು. ಯಾನ್ ಮಾತ್ರ ಜೋಕುಲೆಲ್ಲ ಪನ್ಪಿನಿ, ನಿಕುಲು ಮಲ್ಪುನ ಪ್ರೊಫೆಷನ್ ದೊಟ್ಟುಗು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕೋರ್ಸಸ್ ಇತ್ತೇನೆ ಕಲ್ಪಲೆ. ನೆಕ್ಸ್ಟ್ ಐನು ವರ್ಷ ದುಂಬು ನಮ್ಮ ದುಂಬರೋಡು ನಮ್ಮ ಅವೇನು ಕಲ್ತಿಡ ನಮ್ಮ ಪಿರ ಒರಿಯುವ. ಅಂಚಾದ special request to the all the community students, A I special subject ದೆತ್ತೊನ್ಲೆ. ಇತ್ತ ನಿಕುಲು ಆಯ್ನಾತ್ ಒಲ್ಪ ಟ್ರೈನಿಂಗ್ ಉಂಡ ಅಥವಾ ಒಲ್ಪ ಕೋರ್ಸ್ ಉಂಡ ಜಾಯಿನ್ ಮಲ್ಪುಲೆ, ಅವಿನ ಕಲ್ಪುಲೆ. ನಂಗೆ ಐನು ವರ್ಷ ಬೊಕ್ಕ ಅವು ಇಜ್ಜಿಡ ಅವು ಮಲ್ಪರ್ಲ ಬಂಗ ಉಂಡು. ಒಂದು ಜನ ಒಂಜಿ request to the our community people, because they have to come back.
ಇನಿ ಬಿಲ್ಲವರ ಅಸೋಸಿಯೇಷನ್ದ ಮಸ್ತ್ ದಿನಡ್ದಿಂಚು ಬಾಕಿ ಒಂಜಿ ಕೆಲಸ ನಮ್ಮ ನ್ಯೂ ವೆಬ್ಸೈಟ್ ದುಂಬಿತ್ತುಂಡು. ಆಂಡ ಅವು ಜಾಸ್ತಿ ಕೆಲಸ ಆವೊಂದಿತ್ತಿಜಿ. ಅವೇನು ಕೂಡ ರೀ ವೆಬ್ಸೈಟನ್ನು ನಮ್ಮ ಇನಿ ಲಾಂಚ್ ಮಲ್ದ. ವೆಬ್ಸೈಟ್ ನಿಕ್ಲೆ ಮಾತೆಲ್ಲ ಗೊತ್ತುಂಡು. ಇನಿ ಆಯ್ತ ಪಿರಿಯಡ್ ಏತ್ ಜನ ಕೆಲಸ ಮಲ್ದೇರು, ಏತ್ ಜನ ಆಯ್ತ ಪಿರಿಯಡ್ ಇತ್ತರು ಪಂಡ್ದು ಪೂರ ಆಯ್ತ ಒಂಜಿ ಕಮಿಟಿಯೇ ಬೇತೆ ಮಲ್ದೇರು. ಸೊ ಐಟ್ ವೆಬ್ಸೈಟ್ ನಂಗೆ ಬೋಡಿತ್ನಾತ್ ಮಾಹಿತಿ ಐಟ್ ತಿಕ್ಕೊಂಡು ಆ ಮಾಹಿತಿದ ಪ್ರಕಾರ ನಿಕ್ಲು ಬಿಲ್ಲರ್ ಅಸೋಸಿಯೇಷನ್ ಟಚ್ ಉಪ್ಪೋರ್ ಪಂಡ್ದು ಎನ್ನ ಭರವಸೆ. ಅಂಚನೆ ಇನಿ ಒಂಜಿ ವರ್ಷಂ ಪ್ರತಿ ಮಲ್ಪುನ ನಮ್ಮ ಎಜುಕೇಷನ್ದ ಅವಾರ್ಡ್ ಫಂಕ್ಷನ್ ಮ್ಯಾರಿಡ್ ದಕ್ಲೆ ಎತ್ತದ ಮುಲ್ಪ ನಮ್ಮ ಮಸ್ತ್ ಜೋಕ್ಲೆ ಅವಾರ್ಡ್ ಕೊರಿಯ. ಬಾರಿ ಖುಷಿ ಆಪುಂಡು ಮಂಡ ನಮ್ಮ ಸಮಾಜಡ್ ದುಂಬುದ ಲೆಕ್ಕ ಇಜ್ಜಿ, ಇತ್ತೆ ಜೋಕುಲು ಬಾರಿ ದುಂಬ ಇದ್ದಿರು. ಇನಿ ಮ್ಯಾರಿಟೆಡ್ ಕೆಲವು ಡಾಕ್ಟರ್ಸ್, ಸಿ ಎ, ಇಂಜಿನಿಯರ್ಸ್ ಬಾರಿ ಎಡ್ಡೆ ಎಡ್ಡೆ ಕೆನ್ನಾಗ ಎಡ್ಡೆ ಆಪುಂಡು ಪಂಡ ಎಮ್ ಡಿ ಆತೆರ್ ಕೆಲವರು. ಕೆಲವು ಮಲ್ಲ ಮಲ್ಲ ಡಾ ಹಾಸ್ಪಿಟಲ್ ಕೆಲಸ ಮಲ್ತೊಂದುಲ್ಲೆರ್. This is our community progress. ಯದಮುಟ education ನಂಗೆ ತಿಕ್ಕುಜಿ, ಎಜುಕೇಶನ್ ನಮ್ಮ ಜೋಕುಲ್ ಕೊರ್ಪುಜಿ, ಎಜುಕೇಶನ್ ಕೊರ್ಪಿನ ಬಕ್ಕರೆ ನಮ್ಮ ಸಮಾಜ ದುಂಬು ಪೋಪುಂಡು ಪಂಡ್ದು ಅರ್ಥ ಆಯ್ನೆ ಇಂಜಿ ಇನ್ನಿತ ಈ ಈ ಒಂಜಿ ಕಾರ್ಯಕ್ರಮ ತೂದು. ಮಸ್ತ್ ಜನ ಮಸ್ತ್ ಪಾತೆರಿಯರು. ರಿವಾಲ್ಯೂಷನ್ ಇಂಚ ನಮ್ಮ ಆವೋಡು ಪಂಡ್ದು ಐತ ಮಿತ್ತಲ ವಿವೇಕ್ ಶೆಟ್ಟರ್ ಪಾತೆರಿಯರು. ಅಂಚನೆ ನಮ್ಮ ಗಂಗಾಧರ್ಲ ಮಸ್ತ್ ಆಯ್ತ ಒಂದಿಟ್ಟು ಪಾತೆರಿಯರು. ಸಮಾಜ ಇನಿ ನಮ್ಮ ಪೊಲೆಡ್ ಎಂಜಿನ ಉಪ್ಪೊಡು, ನಮ್ಮ ಒಟ್ಟಿಗೆ ಉಪ್ಪೊಡು ಪಂಡ್ದು ನಮ್ಮ ಒಂಜಿ ಸಾಧನೆ. ಏರ್ ಎಂಚಿನ ಬೋರ್ಡ್ ಮಲ್ಪೊಡು. ಬಿಲ್ಲವರ ಅಸೋಸಿಯೇಷನ್ ಅಖಂಡ ಅವು ಏರೆಲ್ಲ ಸಾಧ್ಯ ತುಂಡು ಮಲ್ಪರೆ. ಸೊ ಅಂಚುಪ್ನಾಗ ನಮ್ಮ ಬಿಲ್ಲವರ ಅಸೋಸಿಯೇಷನ್ ಬನ್ನಿ ಹರೀಶ್ ಅಮೀನ್ ಬರ್ಪೆ, ಎಲ್ಲಿ ಎನ್ ಟಿ ಪೂಜಾರಿ ಬರ್ಪೆ, ಅಲ್ಲಿ ಕುಡೋರಿ ಬರ್ಪೆ, ಅವು ಬರ್ ಅವು ಏನನ್ಪಿರತ್ತ ಹರಿಯುವ ನೀರು ಅವು ಹರಿತಾ ಇರ್ತದೆ. ಆದರೆ ಎಲ್ಲವರ ಬಿಲ್ಲವರ ಅಸೋಸಿಯೇಷನ್ ಅಖಂಡ. ಒಂಜಿ ದೂರದ ಬಂಡ ದೂರದ ಬಂಡ ಬರಿ ಮಲ್ಲ ಎನ್ನೆಂದಿ ಲೆಕ್ಕ ಒಂಜಿ ಪ್ರಾಜೆಕ್ಟ್ ಅನ್ನು ಪಾಡ್ದಿರು. ಏರ್ಲ ಎನ್ನೆಂದಿ ಲೆಕ್ಕ ದಯವಂಡ ಇತ್ತೆ ಇನಿ ತೂಯರಿ ನಿಕ್ಲು ಬಂಡ್ ಸಂಘದ ಎರಡು ಜನ ಬತ್ತಿರು. ಎಸ್ ಎಂ ಶೆಟ್ಟಿದ ಶಾಲೆಯಲ್ಲಿ ಏರ್ ತಯಾರು ಏರು ಸ್ಟಾರ್ಟ್ ಮಲ್ದಿರು ಅಕಲ್ ಆರು ಬತ್ತು ಪಂಡೇರು ತುಲೆ ಎಂಚ ನಮ್ಮ ನಮ್ಮ ಸಮಾಜದ ಆದಾಗ ಮಲ್ದೂಲಿ ನಂಕಲ ಚಾನ್ಸ್ ಇತ್ತುಂಡು. ನಮ್ಮಲ್ಲ ಅವು ಚಾನ್ಸ್ ಅವು ಗೇದೊಂದಿಜಿ ಅಕಲ್ನ ಬಾಯ್ಟೆ ಗೊತ್ತುಂಡು. ಇನಿ ಅಕಲು ಸಹ ಇನ್ನೂರು ಕೋಟಿ ಮುನ್ನೂರು ಕೋಟಿದ ಪ್ರಾಜೆಕ್ಟ್ ಪಾಡ್ದು ಪೋವೊಂದಿಲ್ಲ. ದಯಪಂಡ ಅಕಲ ಪ್ರೇರಣ ಆತ್ಮಲ ಶಾಲೆ ಉಂಟು, ಆತ್ಮಲ ಶಕ್ತಿ ಉಂಟು. ನಂಗೆ ಅಜ್ಜಿನ ಶಕ್ತಿ ಇಚ್ಚಿ ನಮ್ಮ ಅವು ಶಕ್ತಿ ರೆಡಿ ಮಾಡ್ಕೊಡಾಂಡ ಇನಿ ಹರೀಶ್ ಅಮೀನ್ ಪಾಡಿದಂಚಿನ ಒಂಜಿ ಪ್ರಾಜೆಕ್ಟ್ ನಮ್ಮ ಮಾತ್ರ ಸಪೋರ್ಟ್ ಮಾಡ್ಕೊಡು.
ಅಸೋಸಿಯೇಷನ್ನ ಗೌರವ ಅಧ್ಯಕ್ಷ ಎಲ್ ವಿ ಅಮೀನ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಜನ ಅವಾರ್ಡ್ ತೆತ್ತೊಂಡು ಮಸ್ತ್ ಜನಕ್ಕೆ ಡಾಕ್ಟರ್ನಕ್ಲು ತಿಕ್ಕೇರು, ಎಂ ಡಿ ಹತ್ರ ತಿಕ್ಕಿಲ್ಲ, ಸಿ ಎನ್ ಹತ್ರ ತಿಕ್ಕೇರು. ಇನ್ನು ಒಂದು ದಾಯಗಾಡು ಒಂದು ನಮ್ಮ ಮಕ್ಕಳು ದುಮ್ಮು ಬರ್ತದೆ ನಮ್ಮ ಜೋಕಲ ವಿದ್ಯಾಭ್ಯಾಸ ಕೊಡೊಂದು ಈ ಬೊಂಬಾಯಿ ಬೈದಿನಕಲ ಚಿಂತನೆ, ಬಂಗೋಡು ಬೈದಿನಕಲ ಚಿಂತನೆ ಉಂಟು. ಎಲ್ಲ ಇಟ್ಟುವರಿಗೆ ಎಲ್ಲವರಿಗೆ ಯಾನು ಬಲಾಲ್ ಬಸ್ತ ಐವತ್ತು ರೂಪಾಯಿ ಕೊಡ್ತೀವಿ ಬಣ್ಣಗ ಯಾನು ಅಂಚ ಬರ ಬರಂದಿನ ಬತ್ತಿನೇ ಎಲ್ಲ ಎಲ್ಲ ವಿದ್ಯಾಭ್ಯಾಸ ವಂಚಿತ ಅದೇ ಊರಿಗೆ ಬೈತೀನಿ ಬೊಂಬಾಯಿ ಬರ್ತೀನಿ. ಅಂಡ ಇನಿ ಒಂದು ಮುಖ್ಯ ವಿಷಯ ಬಂದಾಗ ನಮ್ಮ ವಿದ್ಯಾಭ್ಯಾಸ ಕೊರ್ನೆಟು ವಿದ್ಯಾಭ್ಯಾಸ ವಿದ್ಯಾವಂತರಾಯ
ಆಯಿ ಬೊಕ್ಕ ನನಲ ನಮ್ಮ ಬಂಡು ಮಲ್ತೊಂದಿಲ್ಲ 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 ಆಂಡ ಜೋಕುಲಿಗೆ ನಮ್ಮ ನನಲ ವಿದ್ಯಾಭ್ಯಾಸ ಕೊರಡು ಕೊರಡು ದಂಡ ಅಕ್ಲು ಸ್ವತಂತ್ರ ರಾವುಡು ಪಂಡ ಅಕುಲು ವಿದ್ಯಾವಂತರಾದ ಅಕುಲ ಇಂಚಿನೇ ಒಂಜಿ ವೇದಿಕೆ ಮತ್ತು ಕುಲ್ಲು ಲೆಕ್ಕ ಅವರು ಅಂಚನ ಮಾತ್ರ ನಮ್ಮ ಸಾಧ್ಯ ಉಂಟು. ಈ ಈ ಸಮಾಜ ನನ್ನ ದುಮ್ಮು ಪೋಯರ ಈ ಸಮಾಜ ದುಮ್ಮು ಪೋಡ ಇತ್ತ ನಿಕುಲು ಕಲ್ತಿನ ಅಕುಲು ದುಂಬರು.
ಅಧ್ಯಕ್ಷೀಯ ಭಾಷಣ ಮಾಡಿದ ಹರೀಶ್ ಅಮೀನ್ ಅವರು, ಸಮಾಜದ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಅಗತ್ಯವಿದ್ದು ಅದನ್ನು ಖಂಡಿತವಾಗಿ ಮಾಡುತ್ತೇವೆ. ಸಮಾಜವನ್ನು ಬಲಿಷ್ಠಗೊಳಿಸಲು ಎಲ್ಲರೂ ನಮ್ಮೊಂದಿಗೆ ಕೈಜೋಡಿಸಿ ಎಂದರು.
ನಮ್ಮ ವಿವೇಕ್ ಶೆಟ್ಟಿ ಗೆಸ್ಟ್ ಜೊ ಮಲ್ಲ ಗೆಸ್ಟ್ ಆದ ಬೈದಿತ್ತೇರು ಒಂಜಿ ವಿಷಯ ಪಂಡೇರು. ಎಸ್ ಎಂ ಶೆಟ್ಟಿ ಸ್ಕೂಲ್ ಆನಾಗ ನಮ್ಮ ನೆಟೆದು ಅಪ್ರೋಚ್ ಆದಿತ್ತನ ಒಂಜಿ ಮುಪ್ಪ ಒಂದು ಮುಪ್ಪ ಆಲ್ಮೋಸ್ಟ್ ಇರುವತ್ತೈದು ಮುಪ್ಪ ವರ್ಷ ಸುರುಕು ಆತನ್ ನಮ್ಮ ಪಂಡ ನಮ್ಮಡ ಇನ್ಸ್ಟಿ ಒಂದು ಫೋಕಸ್ ಇತ್ತು ನಮಗೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆವಡ್ ಬಂದು ಪೋದುಲ ಅವು ಜಗಲ ತೂವೊಂದಿತ್ತೇರು ಮರ ಅವು ದಾಯಿಗ ಆಜಿ ಮುಂಬೈದು ಅವು ಮಲ್ಲ ಚಿಂತನದ ವಿಷಯ ದಾಯಿಗ ಆಜಿ ಅವು ಅಗರ ಆದಿತ್ತನ ಇನಿ ನಮ್ಮ ಏತ್ ನನಲ ನಮ್ಮ ಸಮಾಜ ಏತ್ ಡೆವಲಪ್ ಆದದ್ದು. ನಿಕಲ ಅಪ್ಪೆಗ ಸುರುಕು ಪಂಡೆರ ಎಲ್ ವಿ ಅಮೀನ್ ಸುರುತ ಸಂಬಳ ಅಕಲ ಕಂತು ಕೊಂಡ ಅಕಲ ಕನ್ನದ ಜೋ ಉಂದು ಬರ್ಪುಂಡು ಅವು ತೂಲೆ ಯಾನ್ ಪನ್ಪುಜಿ ಎಂಕಲೆಗೆ ಅಸೋಸಿಯೇಷನ್ ನಿಕುಲ್ ಬತ್ತದು ಉಂದು ಮಲ್ಪುಲೆ ಅವು ಬಕ್ಕ ನಿಕುಲ್ ಸುರುಕು ನಿಕಲ ಅಪ್ಪಮ್ಮಗ ತೂಲೆ ನಿಕಲ ಫ್ಯಾಮಿಲಿ ನಕ್ಲೆನ್ ತೂಲೆ ಅವ್ಲು ಏರ್ ಬಂಗಾಲಕುಲು ಉಲ್ಲೇರು ಅಕ್ಲೆಗೆ ಹೆಲ್ಪ್ ಮಲ್ಪುಲೆ ಬಕ್ಕ ಅಸೋಸಿಯೇಷನ್ ಏನಿಲ್ಲ. ಆಸ್ ಎ ಪ್ರೆಸಿಡೆಂಟ್ ಯಾನ್ ಪನ್ಪುನಿ ಎಂಕುಲು ಉಲ್ಲ ನೆಟ ಎಂಕುಲ್ ಎಂಕಲೆಗೆ ಮಂಡೆ ಬೆಚ್ಚ ಮಲ್ತರು ಒಂದು ಕಾಸು ಜಮಾ ಮಲ್ಪುನ ಅವು ಎನ್ನ ಮಂಡೆ ಬೆಚ್ಚ ಬಲೆ ಎಂಕ ಐಕ್ ಒಂಜಿ ಬಿಕಾರಿಲ ಅಂಡಲ ದಾದ ಬಿಕಾರಿನ तो बन सकते हैं, वो गुरु चाहता है ना तो बनेगा क्या। पच्चीस साल पहले जो लोग यहाँ पे सोचे थे जो बनना है अपना एजुकेशन इंस्टीट्यूशन वो बन के रहेगा, वो एक एश्योरेंस है। तब तक मैं दिन रात काम करूँगा, पैसा जमा करेंगे, सब लोग करेंगे, हम लोग सब लोग दस हाथ मिलके काम करेंगे तो अच्छा पैसा जमा होएगा। आप लोग का भी सपोर्ट चाहिए। मैं बच्चे लोग से ज़्यादा उम्मीद नहीं करता हूँ, बच्चे लोग का पेरेंट्स से भी ज़्यादा उम्मीद नहीं करता हूँ, बेचारे उन लोग की मुश्किल में है। बट आप आपके लोगों लोग को निकाला जना नकले के पन ले कि Billawar Association ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಆನಾಗ ಒಂಜಿ ಪತ್ತು ರೂಪಾಯಿ ಕೊಂಡಲ್ಲ ಮಲ್ಲೆಚ್ಚಿ, ಒಂಜಿ ನೂರು ರೂಪಾಯಿ ಕೊಂಡಲ್ಲ ಮಲ್ಲೆಚ್ಚಿ.
ನಮ್ಮ ಒಂಜಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆವಡು ನಮ್ಮಲ ಬೇತ ಸಮಾಜದಂಚ ಆರ್ ಪಂಡೇರ್ ಎಸ್ ಎಂ ಶೆಟ್ಟಿ ಅಪ್ಪಗ ಆನಾಗ ಆತ್ ಖರ್ಚು ಆದಿತ್ತನ್ ಅಪ್ಪಗ ಪಂಡೇರ್ ಐವ ನೂದು ಕೋಟಿ ಆದಿತ್ತನ್. ಇನಿ ಅಕುಲ್ ಇನ್ನೂದು ನೂತ ಐವ ಕೋಟಿದ ರಡ್ಮುಜಿ ಕಾಲೇಜ್ ಮಲ್ತೇರ್. ನಂಗೆ ಮಲ್ಪೆರ ನಮ್ಮ ಕಾಂಪಿಟಿಷನ್ ಮಲ್ ನಮ್ಮ ದಾದ ಉಂಟು ದಾದ ದಾದ एसोसिएशन का तकलीफ हम लोग का है, हम लोग को संभालेंगे, हम लोग को करना है। आप लोगों को हम लोग को ये देखना है आप लोग को हम लोग क्या कैसा बेटर करेगा। वो हम लोग एक्चुअली बेटर होना चाहिए था, बेटर नहीं हुआ है, छोटा अमाउंट आप लोग को दे रहा है, अब मेरे को उसे दिल नहीं बढ़ता है, बट क्या करेगा, मजबूरी है, मैं देना पड़ता है, नहीं तो मेरा दिल बड़ा है, मेरे को बड़ा अमाउंट देने का मन है। बट हाउएवर अपन ऐसा काम करेंगे कि आगे से अच्छा एक बिल्लवर एसोसिएशन को स्ट्रांग बनाएंगे। इसके लिए स्ट्रांग बनाने के लिए आप लोग का भी मदद लगेगा। आप लोग जो मेंबर नहीं हो गए मेंबर बनो। आप लोग कल ये कुर्सी में आके बैठना चाहिए, कल मेरे कुर्सी में आप लोग आके बैठना चाहिए। ऐसा बनो कि कल आपको हम लोग वहाँ से सिलेक्ट करके आके बिठाना चाहिए। आज का programme specially thanks to Vishwanath Tonse chairman, उन्होंने उन, और हरीश कोकना सेक्रेटरी एंड उनका कमेटी जो एजुकेशन का बहुत अच्छा काम किए हैं। Best of luck and all the best, thank you. और तुम लोग का स्पेशली बच्चों लोग फोकस रह जाइए, मोबाइल में थोड़ा संभालिए, आजकल क्रिमिनल बहुत ये हो रहा है, कुछ भी फॉरवर्ड मत करिए, कुछ भी फोटोज वीटोज बहुत क्रिमिनल ये मत करो, because आजकल स्पेशली ये बहुत इसके अगेंस्ट बहुत केसेस हो रहे हैं, तो संभाल के रहिए। पेरेंट्स लोग जैसा बोलता हूँ सुनिए, और एसोसिएशन में हर लोकल ऑफिस में आ जाइए, कुछ भी हेल्प है उधर के लोकल ऑफिस के चेयरमैन सेक्रेटरी आप लोग को सपोर्ट करेंगे और गाइडेंस देंगे। और नहीं है तो हम लोग इधर बिल्लावर एसोसिएशन इधर आए, आप लोग कभी भी आ सकते हैं और मेरा नंबर है, कभी भी ले सकते हैं और फ़ोन कर सकते हैं।
ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಸುರೇಶ್ ಕುಮಾರ್, ಪುರುಷೋತ್ತಮ್ ಕೊಟ್ಯಾನ್, ಜಯಂತಿ ವರದ್ ಉಳ್ಳಾಲ್, ಮೋಹನ್ ಸಿ ಕೊಟ್ಯಾನ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೊಟ್ಯಾನ್, ಗೌರವ ಪ್ರಧಾನ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್, ಗೌರವ ಕೋಶಾಧಿಕಾರಿ ರವಿ ಎಸ್ ಸನೀಲ್, ಸಾಮಾಜಿಕ ಜಾಲತಾಣ ಉಪಸಮಿತಿ ಕಾರ್ಯಾಧ್ಯಕ್ಷ ಸುರೇಶ್ ಅಂಚನ್, ಕಾರ್ಯದರ್ಶಿ ನವೀನ್ ಚಂದ್ರ ಅಮೀನ್ ಉಪಸ್ಥಿತರಿದ್ದರು. ಅಸೋಸಿಯೇಷನ್ನ ಜತೆ ಕಾರ್ಯದರ್ಶಿ ಕೇಶವ್ ಕೋಟ್ಯಾನ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಜತೆ ಕೋಶಾಧಿಕಾರಿ ಹರಿಶ್ಚಂದ್ರ ಸಾಲ್ಯಾನ್ ಸಹಕರಿಸಿದರು. ಪ್ರಾರಂಭದಲ್ಲಿ ನ್ಯಾಯವಾದಿ ಅನಘಾ ನಿಮ್ಕರ್ ಲೀಗಲ್ ಕ್ಯಾರಿಯರ್ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿಶೇಷ ಮಾಹಿತಿ ನೀಡಿದರು. ಬಿಲ್ಲವರ ಅಸೋಸಿಯೇಷನ್ ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕಾರ ಮಾಡಿ ವಿದ್ಯಾರ್ಜನೆಗೆ ಆರ್ಥಿಕ ಸಹಾಯ ಮಾಡುತ್ತಾ ಬಂದಿದೆ. ಇಷ್ಟರ ತನಕ ಸಾವಿರಾರು ವಿದ್ಯಾರ್ಥಿಗಳು ಉಚ್ಚ ಶಿಕ್ಷಣ ಮತ್ತು ತಾಂತ್ರಿಕ ಪದವಿ ಪಡೆದು ಜೀವನದಲ್ಲಿ ಯಶಸ್ಸು ಗಳಿಸಿದ್ದಾರೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.